Good evening friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು
ವೆಡ್ನೆಸ್ಡೇ.
ವೆಡ್ನಸ್ಡೇ ವೆಡ್ನಸ್ಡೇ ಈವ್ನಿಂಗಿಂದ vlog ನ ಸ್ಟಾರ್ಟ್ ಮಾಡ್ತಾ ಇರೋವಂಥದ್ದು. ಸೊ ಬೆಳಗ್ಗೆಯಿಂದ ಎಂಥ vlog ಮಾಡಿಲ್ಲ, ಮಾಮೂಲಿ ಮನೆ ಕೆಲಸ ಎಲ್ಲ ಮಾಡಿ ನನ್ನ ಮಗನ ಹೋಗಿ ಕರ್ಕೊಂಡು ಬಂದೆ ಅಷ್ಟೇ. ನನ್ನ ಮಗ ಇವತ್ತು ಎಂಥ ಅವಾಂತರ ಮಾಡ್ಕೊಂಡಿದ್ದಾನೆ ಅಂತೇಳಿ ತೋರಿಸ್ತೀನಿ ಆಯಿತಾ. ಸೊ ಇದು ಬಂದ್ಬಿಟ್ಟು ನನ್ನ ಫ್ರೆಂಡ್ಸ್ದು ಏನು ಕುಶಾಲ್ಸಿಂದ ಆರ್ಡ್ರ್ ಮಾಡಿದ್ನಲ್ಲ, ಸೊ ಅದನ್ನೆಲ್ಲ ತೊಗೊಂಡೋಗಿ ಅವ್ರಿಗೆ ಕೊಟ್ಬಿಡೋಣ, ಯಾಕೆಂದರೆ ಹಬ್ಬ ಕೂಡ ಹತ್ರ ಬರ್ತಾ ಇದೆ ಅಲ್ವಾ. ಸೊ ಏನಾದರೂ ಹಾಕ್ಕೊಳ್ಬೇಕಂತ ಅವ್ರಿಗೂ ಕೂಡ ಆಸೆ ಇರುತ್ತಲ್ವ, ಹಾಗಾಗಿ ತೊಗೊಂಡೋಗಿ ಕೊಡೋಣ ಅಂಥೇಳಿ ಹೊರಟಿದ್ದೀನಿ. ನನ್ನ ಮಗ ಕೂಡ ಬರ್ತಾ ಇದ್ದ, ಅವನು ಆ ಥರ ಮಾಡ್ಕೊಂಡಿಲ್ಲ ಅಂದಿದ್ರೆ ಕರ್ಕೊಂಡು ಹೋಗ್ತಾ ಇದ್ದೆ. ಬಟ್ ಏನು ಮಾಡೋದು, ತೋರಿಸ್ತೀನಿ ಏನು ಮಾಡ್ಕೊಂಡಿದ್ದಾನೆ ಅಂತ. ಸೊ ಇದನ್ನೆಲ್ಲ ತೊಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ಟು ನೋಡೋಣ, ಆದರೆ ಐಬ್ರೋ ಮಾಡಿಸ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಟೈಮ್ ಆಗತ್ತಾ ಏನು ಅಂಥೇಳಿ ಹೋಗ್ಬಿಟ್ಟು ಐಬ್ರೋ ಎಲ್ಲ ಮಾಡಿಸ್ಕೊಂಡು ಬರೋಣ. ಮತ್ತು ಅವನಿಗೆ ಯುಗಾದಿ ಹಬ್ಬಕ್ಕೆ ಬಟ್ಟೆ ಕೂಡ ತರಬೇಕು ನನ್ನ ಮಗನಿಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಸೊ ಹಂಗಾಗಿ vishalmart ಹೋಗೋಣ ಅಂದ್ಕೊಂಡಿದ್ದೀನಿ. ಏನು ಆಫರ್ ಇದೆ ಎಲ್ಲ ನೋಡಿಕೊಂಡು ಹಾಗೆ ವ್ಲಾಗಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. So time already five forty five ಆಗ್ತಾಯಿದೆ. ಸೊ ಲೇಟ್ ಆಗಿಬಿಡುತ್ತೆ ಎಲ್ಲ. ಇದನ್ನೆಲ್ಲ ಕೊಟ್ಬಿಟ್ಟು ಮತ್ತೆ ನಾನು vishalmartಗೆಲ್ಲ ಹೋಗಿ ತೊಗೊಂಡು ಬರಬೇಕಲ್ಲ ಬಟ್ಟೆ, ಸೊ ಲೇಟ್ ಆಗುತ್ತೆ. ಅದಕ್ಕೆ ಬೇಗನೆ ಹೊರಟಿದ್ದೀವಿ. ಬೆಳಕಿರೋ ಥರನೇ ಮಳೆ ಬರೋ ಥರ ಇದೆ, ಮೋಡ ಮೋಡೋ ಥರ. ಮಳೆ ಬಂದರೂ ಖುಷಿನೇ, ಬರಲಿಲ್ಲ ಅಂದರೂ ಖುಷಿನೇ. ತೋರಿಸ್ತೀನಿ ನೋಡಿ ಏನು ಮಾಡ್ಕೊಂಡಿದ್ದಾನೆ ನನ್ನ ಮಗ ಅಂತ. ನೋಡ್ಬೋದು ಏನು ಮಾಡ್ಕೊಂಡಿದ್ಯಪ್ಪ, ನೀನೇ ಹೇಳ್ಬಿಡು ಬಾ, ನಿನ್ನ ಬಾಯಿಂದ ಹೆಂಗಾಯ್ತು ಏನು ಅಂತ.
ಕಾಲು ಕಾಲು
ಹೆಂಗೆ ಉಳುಕ್ತು?
ಬಿದ್ದೆ.
ಎಲ್ಲಿ ಬಿದ್ದೆ?
ಸ್ಟೆಪ್ಸ್.
ಯಾಕೆ ಬಿದ್ದೆ?
ಎಗ್ರದೆ, ಅದಕ್ಕೆ ಬಿತ್ತು.
ಆ
ಬಿದ್ದೆ, ಎಗ್ರದೆ.
ಎಗ್ರದ ಎಗ್ರುತ್ತೆ ಏನೋ ಸಲ?
ಪ್ರಾಕ್ಟೀಸ್ ಮಾಡ್ಕೋತೀನಿ ಚೆನ್ನಾಗಿ.
ಹೌದಾ? ಅಲ್ಲ ಕಣೋ, ಅಷ್ಟು ನೋವಾಗಿದ್ರು ಇನ್ನ ಬಿಡಲ್ಲ ಅಂತ ಹೇಳಲ್ವಲ್ಲ, ಜಂಪ್ ಮಾಡಲ್ಲ ಅಂತ ಹೇಳಲ್ವಲ್ಲ, ಪ್ರಾಕ್ಟೀಸ್ ಮಾಡ್ಕೋತಾನಂತೆ ಜಂಪ್ ಮಾಡಕ್ಕೆ. ಬೆಳಗ್ಗೆ ಅಷ್ಟು ಹೇಳ್ತಾ ಇದ್ದೀನಿ ಇವನ್ಗೆ, ಬೆಳಗ್ಗೆ ಅಷ್ಟು ಹೇಳಿದ್ದೀನಿ. ಬೆಳಗ್ಗೆ ಏನು ಮಾಡ್ದ ಅಂತಂದ್ರೆ ಯೂನಿಫಾರ್ಮು ರೆಗ್ಯುಲರ್ ಯೂನಿಫಾರ್ಮ್ ಹಾಕೊಂಡ್ಬಿಟ್ಟಿದ್ದ. ಇವತ್ತು ವೆಡ್ನೆಸ್ಡೇ ಅಲ್ವಾ, ಸೊ ಹಾಗಾಗಿ ಟ್ರ್ಯಾಕ್ ಸೂಟ್ ಹಾಕೋಬೇಕಾಗಿತ್ತು. ಪರವಾಗಿಲ್ಲ, ಎಕ್ಸಾಮ್ ಅಲ್ವಾ, ಬಿಡ್ತಾ ಇದ್ರು ಅವರು. ಆರಾಮಾಗಿ ಏನೋ ಮಿಸ್ ಆಗಿ ಹಾಕೊಂಡ್ಬಂದಿದ್ದೀನಿ ಅಂದರೆ ಬಿಟ್ಟಿರ್ತಾ ಇದ್ರು, ಮರ್ತ್ಬಿಟ್ಟೆ ಅಂದ್ಬಿಟ್ಟು. ಹೋದವನು ಸ್ಕೂಲ್ ಹತ್ರ ರಿಟರ್ನ್ ಬಂದಿದ್ದಾನೆ. ಸರಿ ರಿಟರ್ನ್ ಬಂದಲ್ಲ ಅಂದ್ಬಿಟ್ಟು ಹಾಕ್ಬಿಟ್ಟು ಕಳಿಸೋವಾಗಲೇ ಇಲ್ಲಿ ಫಸ್ಟ್ ಹತ್ರನೇ ಐದು ಸ್ಟೆಪ್ ಎಗ್ರದ. ಬೇಡ ಕಣೋ, ಎಗ್ರಬೇಡ, ಪರವಾಗಿಲ್ಲ, ಒಂದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಹೋಗು ಅಂತ ಹೇಳಿದ್ದೀನಿ. ನೆಕ್ಸ್ಟು ಕೆಳಗಡೆ ಇಳಿಯುವಾಗ ತಿರುಗಿ ಆ ಮೆಟ್ಲು ಸ್ಟೆಪ್ಸ್ ಹಿಂಗೆ ತಿರುಗೋ ಅಷ್ಟರಲ್ಲಿ ಹೋಗಿ ಬಿದ್ದಿದ್ದಾನೆ. ಆಮೇಲೆ ಟೈಮ್ ಬೇರೆ ಆಗ್ಬಿಟ್ಟಿತ್ತು, ನಾನು ನೋಡ್ಕೊಳ್ಳಿಲ್ಲ, ಹಾಗೆ ಹೋಗ್ಬಿಟ್ಟ ಸ್ಕೂಲ್ಗೆ, ಉಚ್ಕೊಂಡು ಉಚ್ಕೊಂಡು ಹೋದ. ಆಮೇಲೆ ಆ ಕಡೆಯಿಂದ ಬರುವಾಗ ನೋಡ್ತೀನಿ, ಕರ್ಕೊಂಬರಕ್ಕೆ ಅಂತ ಮಧ್ಯಾಹ್ನ ಹೋಗಿದ್ನಲ್ಲ, ಸರ್ ಏನೋ ಕರ್ಕೊಂಡು ಬರ್ತಾಯಿದ್ರು ಗಾಡಿನಲ್ಲಿ, ಇಲ್ಲೇ ನಮ್ಮನೆ ಹತ್ರನೇ ಸಿಕ್ಕಿದ್ರು. ಆಮೇಲೆ ನೋಡಿದ್ರೆ ಕುಂಟ್ತಾ ಇದ್ದಾನೆ. ಯಾಕಪ್ಪ ಅಂತ ಹೇಳಿದ್ರೆ ಮಮ್ಮಿ ಆಗ್ತಾ ಇಲ್ಲ, ಉಳುಕ್ದಂಗೆ ಆಗ್ಬಿಟ್ಟಿದೆ ಅಂತ. ಸರಿ ಏನೋ ಒಟ್ನಲ್ಲಿ ನೋವಾಗ್ತಾ ಇದೆ ಅಂತ. ಆಮೇಲೆ ಬಂದು ನೋಡಿದ್ರೆ ಸ್ವಲ್ಪ ಊತ ಬಂದಿದೆ, ಉಳುಕಿದೆ ಅನ್ಸುತ್ತೆ ಅದು. ಅದಕ್ಕೆ ಅದು ಉಳುಕ್ ಪಟ್ಟಿನ ಹಾಕಿದ್ದೀನಿ, ನೋಡೋಣ ನಾಳೆ ಅಷ್ಟರಲ್ಲಿ ಕಮ್ಮಿ ಆಗುತ್ತಾ. ಕಮ್ಮಿ ಆಗಿದೆಯಾ ಹೋಗ್ಲಿ ಹಾಕಿದ್ಮೇಲೆ? ಹಾಂ, ಅದು ಹಾಕಿದ್ಮೇಲೆ ಏನೋ ಸ್ವಲ್ಪ ಓಡಾಡ್ಬೋದು ಮಮ್ಮಿ ಅಂತ ಹೇಳ್ತಾವಣೆ, ನೋಡೋಣ ಇನ್ನೊಂದು ಡೇಸ್ ನೋಡಿಬಿಟ್ಟು ಒಂದು ದಿನ ನೋಡಿಬಿಟ್ಟು ಆಮೇಲೆ ಏನು ಅಂತ ಡಿಸೈಡ್ ಮಾಡೋದು. ಅದಕ್ಕೆ ಏನು ಜಾಸ್ತಿ ಊತ ಇಲ್ಲ, ಒಂಚೂರು ಚೂರು ಲೈಟಾಗಿ ಊತ ಬಂದಿದೆ, ಪೇಯ್ನ್ ಇದೆ ಅವನಿಗೆ, ಅದಕ್ಕೋಸ್ಕರ ಅದನ್ನು ಹಾಕಿರೋದು. ಅದಕ್ಕೆ ಇವತ್ತಿನ ಪ್ರೋಗ್ರಾಮಲ್ಲಿ ಅವ್ನು ಕ್ಯಾನ್ಸಲ್, ಇಲ್ಲ ಅಂದಿದ್ರೆ ಅವನು ಕರ್ಕೊಂಡು ಹೋಗ್ತಾ ಇದ್ದೆ ಬಟ್ಟೆ ತೊಗೊಂಡು ಬರೋದಕ್ಕೆ, ಅವನಿಗೆ ಗೊತ್ತಾಗ್ತಾ ಇತ್ತು, ಸೈಜ್ ಎಲ್ಲ ನೋಡ್ಕೊಂಡು ತರ್ಬೋದಿತ್ತು. ಬಟ್ ಇವಾಗ ಅವ್ನು ಬರ್ತಾ ಇಲ್ಲ, ಸೊ ಹಾಗಾಗಿ ನಾನೇ ಒಂದು ಅಂದಾಜಲ್ಲಿ ತೊಗೊಂಬರ್ತೀನಿ ಹೋಗಿ. ಆಯಿತಾ, ಬರಲಾ? ಹುಷಾರು. ಹ್ಞೂ, ಏನು ಬೇಕು? ಫಾಲುದಾ ಹೋಗಲಿ.
ಕುರುಬ್ರಳ್ಳಿಗೆ ಹೋಗಿ ಅವ್ರು ಏನು ಸೆಟ್ ತೊಗೊಂಡಿದ್ದು ಅದನ್ನೆಲ್ಲ ಪರ್ಚೇಸ್ ಮಾಡಿದ್ನೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಬರೋ ಅಷ್ಟರಲ್ಲಿ ಲೇಟೇ ಆಗಿಬಿಡ್ತು. ಐಬ್ರೋ ಕೂಡ ಮಾಡಿಸ್ಕೊಳ್ಳಿಲ್ಲ ನಾನು. ಸೊ ಲೇಟ್ ಆಯಿತು. ಇನ್ನು ಅತ್ತೆ ಮಾವ ಮನೆಗೂ ಕೂಡ ಹೋಗಲಿಲ್ಲ, ಅಲ್ಲಿ ಹೋಗಿ ಇನ್ನೂ ಮತ್ತೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಡೈರೆಕ್ಟ್ vishalmart ಗೆ ಹೊರಟೋದ್ವಿ. ಸೊ ಅಲ್ಲಿ ಹೋಗಿ ಕಲೆಕ್ಷನ್ಸ್ ನೋಡೋಣ ಅಂತ ಹೇಳಿದರೆ ಈ ಸಲ ಯಾಕೋ ಅಷ್ಟೊಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆ ಥರ ಅನ್ನಿಸ್ಲೇ ಇಲ್ಲ. ಟೀ ಶರ್ಟಲ್ಲಿರ್ಬೋದು ಅಥವಾ ಪ್ಯಾಂಟ್ ವೈಸ್ ಇರ್ಬೋದು, ಯಾವುದು ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆ ಥರ ಅನ್ನಿಸ್ಲೇ ಇಲ್ಲ. ಏನು ಅಂತ ಗೊತ್ತಿಲ್ಲ. ಬೇರೆ ಯ ಅಂದರೆ ನಾವು ಅಂದ್ಕೊಂಡೇ ಹೋಗಿರಲ್ಲ ಈ ಥರ ತೊಗೋಬೇಕು ಅಂತ ಹೋದಾಗ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಬಟ್ ತೊಗೋಬೇಕು ಅನ್ನೋ ಪರ್ಪಸ್ಫುಲಿ ಹೋದಾಗ ಕಲೆಕ್ಷನ್ಸೇ ಇರಲ್ಲ. ಕಲೆಕ್ಷನ್ಸ್ ಇತ್ತು, ಬಟ್ ನನಗೆ ಯಾವುದು ಇಷ್ಟ ಆಗೋ ಥರ ಇರಲಿಲ್ಲ. ಸೊ ಹಾಗಾಗಿ ಅವನು ಯಾ ಲಾಸ್ಟ್ ಟೈಮು ಅವರಪ್ಪ ತೊಗೊಂಡು ಬಂದಾಗ ಒಂದು ಮಾಮ್ ಅಂತ ಇರೋದು ಯಾವುದೋ ಒಂದು ಟೀ ಶರ್ಟು ಅವ್ನಿಗೆ ಇಷ್ಟ ಆಗಿತ್ತು. ಸೊ ಆ ಥರದ್ದು ನೋಡ್ಬೋದು. ಇದು ಏನು ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ ಆ ಟೀ ಶರ್ಟು. ಸೊ ಅದು ಆ ಥರ ಏನಾದ್ರು ಸಿಕ್ಕಿದ್ರೆ ತೊಗೊಂಡು ಬಾ ಮಮ್ಮಿ ಅಂತ ಪರ್ಟಿಕ್ಯುಲರಾಗಿ ಹೇಳಿದ್ದ. ಅದು ಪೂ ಫುಲ್ ಸ್ಲೀವ್ಸ್ ಇರಲಿಲ್ಲ, ಶಾರ್ಟ್ ಸ್ಲೀವ್ಸಲ್ಲಿತ್ತು. ಸೊ ಅವ್ರು ತೊಗೊಂಡಿದ್ದನ್ನ ಅವ್ರಿಗೆ ಹಾಕ್ಕೊಳ್ಳೋಕ್ಕೆ ಕೊಡ್ತಾ ಇರಲಿಲ್ಲ, ನಾನೇ ಹಾಕ್ಕೋತೀನಿ ನಾನೇ ಹಾಕ್ಕೋತೀನಿ ಅಂತ ಹಾಕ್ಕೊಳ್ತಿದ್ನಲ್ಲ ಅಂದ್ಬಿಟ್ಟು ಅವ್ರು ಹಾಕ್ಕೊಳ್ಳಿ ಅಂತ ನಾನು ಇದನ್ನು ಅವನಿಗೆ ಅಂತೇಳಿ ತೊಗೊಂಡೆ. ಮತ್ತು ಇನ್ನೂ ಒಂದು ಟೀ ಶರ್ಟ್ ತೊಗೊಂಡೆ. ಏನೇನೆಲ್ಲ ತೊಗೊಂಡೆ ಅಂತ vlog ಎಂಡಲ್ಲೇ ನಾನು ಶೇರ್ ಮಾಡ್ತೀನಿ. ಸೊ ಅಷ್ಟೇ, ನನಗೆ ಒಂದೆರಡು ಟೀ ಶರ್ಟ್ ಇಷ್ಟ ಆಯಿತು. ಮತ್ತು ಪ್ಯಾಂಟ್ ವೈಸ್ ಅಂತೂ ಅವನಿಗೆ ತುಂಬಾ ಇದೆ ಪ್ಯಾಂಟು. ಬಟ್ ಏನಂದರೆ ಅವನು ಸ್ಕೂಲಿಗೆ ಹೋಗೋದ್ರಿಂದ ಜಾಸ್ತಿ ಪ್ಯಾಂಟ್ಗಳೆಲ್ಲ ಯೂಸೇ ಮಾಡಲ್ಲ ಅವನು. ಆಲ್ಮೋಸ್ಟ್ ಅಲ್ಲಿ ಈಗ ಅವ್ರ ಅಪ್ಪನ ಪ್ಯಾಂಟು ಕೂಡ ಅವ್ನಿಗೆ ಹಾಕ್ತಾಯಿದೆ. ಸೊ ಹಂಗಾಗಿ ಅವ್ರಿಗೆ ಯಾವುದ್ಯಾವ್ದೆಲ್ಲ ಟೈಟ್ ಆಗುತ್ತೆ ಅದನ್ನೆಲ್ಲ ಮಗನಿಗೆ ಕೊಟ್ಬಿಡ್ತಾರೆ. ಸೊ ಅದನ್ನು ಯೂಸ್ ಮಾಡ್ತಾನಲ್ವ, ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ತಂದಿಟ್ಟರು ಮಳೆಯ ಮಕ್ಕಳಿಗೆ ಅಂದ್ಬಿಟ್ಟು ಅವ್ನಿಗೇನು ಡೈಲಿ ವೇರಿಗೆ ಬೇಕೋ ಆ ಥರ ಶಾರ್ಟ್ಸನ್ನು ತಂದಿದ್ದೀನಿ. ಅದಾದಮೇಲೆ ಮತ್ತೆ ನನ್ನ ಫ್ರೆಂಡು ಪಿಲ್ಲೋ ಬೇಕು ಅಂತ ಹೇಳಿದ್ಲು. ನಾನೇನು ತೊಗೊಂಡಿದ್ದೀನಲ್ಲ ಬೆಡ್ ಮೇಲೆ ಹಾಕೋದು, ಅಂದರೆ ಸೈಡು ಸೈಡಲ್ಲಿ ಇಡೋದಕ್ಕೆ ಪಿಲ್ಲೋ, ಶಾರ್ಟ್ ಪಿಲ್ಲೋ ಆ ಥರದ್ದು ಬೇಕು ಅಂತ ಹೇಳಿದ್ಲು. ಸರಿ ಹೋಗಿ ನೋಡೋಣ ಅಂತ ಹೇಳಿದೆ. ಬೆಡ್ಶೀಟ್ ವೈಸ್ ನೋಡ್ತಾ ಇದ್ದೆ, ಜ ಅದೇ ನೈನ್ ನೈಂಟಿ ನೈನ್ಗೆ ತ್ರೀ ಬೆಡ್ ಸ್ಪ್ರೆಡ್ ಆ ಥರ ಇತ್ತು. ಮತ್ತು one sixty nine, one ninety nine ಆ ಥರ ಎಲ್ಲ ಇತ್ತು. ಬಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ನಾನೇನು ತೊಗೊಳ್ಳಿಲ್ಲ. ಅವಳೇನು ಪಿಲ್ಲೋ ಹೇಳಿದ್ಲಲ್ಲ ಅದೊಂದಿಷ್ಟು ಅವಳಿಗೆ ತೋರಿಸ್ದೆ ಕಲೆಕ್ಷನ್ಸು, ಅವಳಿಗೆ ಅದು ಯಾವುದೂ ಇಷ್ಟನೇ ಆಗಲಿಲ್ಲ. ನಾನು ಫೋಟೋಸ್ ಎಲ್ಲ ತೆಗೆದು ತೆಗೆದು ಕಳಿಸೋದಲ್ಲಿ ಇರೋರು ಕೂಡ ಹೇಳ್ತಾಯಿದ್ರು ಬೇಡ ಇದು ಮಾಡಬೇಡಿ ಅಂತ. ಸರಿ ಇನ್ನೇನು ಮತ್ತೆ ಜಾಸ್ತಿ ಮಾಡೋಕ್ಕೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಯಾವ್ದು ಬೇಕು ಪಿಲ್ಲ ನೋಡಿಬಿಟ್ಟು ತೊಗೊಂಡು ಬಂದೆ. ಮತ್ತು ಒಂದಷ್ಟು ಗ್ಲಾಸ್ ಜಾರ್ಗಳಿತ್ತು, ಅದನ್ನು ಕೂಡ ನೋಡಿದೆ. ಬಟ್ ನನಗೆ ಏನಂದರೆ ನಮ್ಮ ಮನೆಯವರು ಸೌತೆಕಾಯಿ ಎಲ್ಲ ಸಾಲ್ಟ್ ಹಾಕ್ಕೊಳ್ತಾರಲ್ಲ, ಸೊ ಅದು ಲಾಸ್ಟ್ ಟೈಮ್ meesho ಇಂದ ತರಿಸಿದ್ದೆ. ಬಟ್ ಏನಂದರೆ ಅದು ಪ್ಲಾಸ್ಟಿಕ್ ಅಲ್ವಾ, ಸೊ ಅದು ಸಾಲ್ಟ್ ಏನಿದೆ ಮೆಲ್ಟ್ ಆಗಿಬಿಡ್ತಾಯಿತ್ತು. ಅವರು ಇದು ಮಾಡಿದಾಗ ಅದು ಸ್ಪ್ರಿಂಕಲ್ಲೇ ಆಗ್ತಾಯಿರಲಿಲ್ಲ. ಸೊ ಅದು ಯೂಸ್ಲೆಸ್ ಆಯಿತು <laughs> meesho ಇಂದ ತರಿಸಿದ್ದು. ಹಂಗಾಗಿ ಗ್ಲಾಸ್ ಜಾರಲ್ಲಿ ತೊಗೊಳ್ಳೋಣ, ಅದು ಯೂಸ್ಫುಲ್ ಆಗುತ್ತೆ. ಇಲ್ಲ ಅಂದರೆ ಅವರು ಫಸ್ಟ್ ಒಂದು ಟೈಮು ಬಟ್ಲು ತೊಗೊಂಡಿರ್ತಾರೆ, ಮತ್ತು ಇನ್ನೊಂದು ಟೈಮ್ಗೆ ಆ ಬಟ್ಲು ಬಿಟ್ಬಿಟ್ಟು ಇನ್ನೊಂದು ಬಟ್ಲು ತೊಗೊಂಡು ಉಪ್ಪು ಖಾರ ಮಿಕ್ಸ್ ಮಾಡ್ಕೋತಾರೆ. ಸೊ ಒಂದೇ ಒಂದು ಇದ್ದರೆ ಅವ್ರಿಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಮತ್ತು ಬರ್ತಾ ನನ್ನ ಮಗ ಕೂಡ ಫಾಲೂಡ ತೊಗೊಂಡು ಬಾ ಅಂತ ಹೇಳಿದ್ದ. ಸೊ ಹಾಗಾಗಿ ತೊಗೊಂಡು ಬಂದಿದ್ದೀನಿ. ಬಂದಮೇಲೆ ಅವ್ನು ಬರೋ ಅಷ್ಟರಲ್ಲಿ ನಾನು ಹಂಗೂ ಅವನೇನು ಸ್ಟವ್ ಎಲ್ಲ ಆನ್ ಮಾಡಬಾರ್ದು ಅಂದ್ಬಿಟ್ಟು ಎಲ್ಲ ಆಫ್ ಮಾಡಿ ಇಟ್ಟಿದ್ರೂ ಕೂಡ ಅದು ಹೆಂಗೋ ನೋಡಿಕೊಂಡು ಅದನ್ನೆಲ್ಲ ಆನ್ ಮಾಡಿಕೊಂಡು ಮ್ಯಾಗಿ ಮಾಡ್ಕೊಂಡಿದ್ದ. ನಾವು ಬರೋ ಸ್ವಲ್ಪ ಲೇಟೇ ಆಗಿಬಿಟ್ಟಿತ್ತು, ನೈನ್ ತರ್ಟಿ ಆ ಥರ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇದು nine thirty maybe nine o'clock ಅಂದ್ಕೊಳ್ತೀನಿ, ವಾಚಲ್ಲಿ ಕಾಣ್ತಾಯಿದೆ ನೈನ್ ಓ ಕ್ಲಾಕು ಆಗಿತ್ತು. ಸೊ ಹಂಗಾಗಿ ಅವ್ನಿಗೆ ಹೊಟ್ಟೆ ಹಶ್ವಾಗಿತ್ತು ಅಂತ ಅಂದ್ಕೊಳ್ತೀನಿ, ಅದಕ್ಕೆ ಇದು ಮಾಡ್ದೆ. ಅಲ್ಲಿಂದ ತಂದಮೇಲೆ ಆ ಟೀ ಶರ್ಟ್ಗಳನ್ನ ಅಪ್ಪ ಮಗ ಇಬ್ಬರು ಕೂಡ ಹಾಕ್ಕೊಂಡು ನೋಡ್ತಾಯಿದ್ರು. ನನಗೆ ಇಷ್ಟ ಆಯಿತು, ಇಬ್ರಿಗೂ ಚೆನ್ನಾಗಿ ಕಾಣ್ತಾಯಿತ್ತು. ಇವಾಗಂತೂ ಇಬ್ರದ್ದು ಸೇಮ್ ಸೈಜ್ ಆಗಿರೋದ್ರಿಂದ ಇಬ್ಬರು ಕೂಡ ಯೂಸ್ ಮಾಡ್ಬೋದು.
ಹ್ಞೂ ಶುರು ಮಾಡು ಶೋನಾ.
ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ಮಿಕ್ಕಿದವ್ರು ಹೇಳ್ತಾರೆ
ಹಾಂ, ಆಮೇಲೆ ಏನೋ ಶೋನ ಶುರು ಮಾಡಬೇಕು ಅನ್ಕೊಂಡಿದ್ದೀನಿ ಹಂಗೆ ಹಿಂಗೆ ಅಂದೆ, ಯಾಕೆ?
ಅವೆಲ್ಲ ಬೇಡ,
ಹ್ಞೂ
ಅವೆಲ್ಲ ಚೆನ್ನಾಗಿತ್ತು. ಬಟ್ಟೆ ದುಡ್ಡು.
Good morning friends. So ನಿನ್ನೆ vishalmart ಇಂದ ಬಂದಮೇಲೆ ನಾನೇನು vlog ಕಂಟಿನ್ಯೂ ಮಾಡಲಿಲ್ಲ. ಬಂದೆ ಅವನಿಗೆ ಡ್ರೆಸ್ನ, ಅಂದರೆ ಶರ್ಟ್ ಅಷ್ಟೇ ತಂದಿರೋದು, ಪ್ಯಾಂಟ್ ಏನು ಬೇಕಾದಷ್ಟಿದೆ, ಸೊ ಅದು ಟೈಟ್ ಆಗ್ತಾನೆ ಇರುತ್ತೆ. ಹಂಗಾಗಿ ಪ್ಯಾಂಟ್ ಇರೋದನ್ನೆಲ್ಲ ಹಾಕ್ಕೊಳ್ಳಿ, ಆಮೇಲೆ ಸ್ವಲ್ಪ ದೊಡ್ಡವನಾದ್ಮೇಲೆ ತರೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ ಬರೀ
ಸ್ವಲ್ಪ ಸ್ವಲ್ಪ ದೊಡ್ಡ ನಮಗೆ ಬ್ಲೇಸರ್ ಬೇಕು ನನಗೆ.
ಬ್ಲೇಸರ್ ಕೊಡಿಸ್ತೀನಿ ನಿಮಗೆ. ಸೊ ಟೀ ಶರ್ಟ್ ಮಾತ್ರ ತೊಗೊಂಡು ಬಂದೆ. ಟೀ ಶರ್ಟು ಮತ್ತು ಅವ್ನು ಡೈಲಿ ವೇರಿಗೆ ಮನೆ ಹತ್ರ ಹಾಕೊಳ್ಳೋದಕ್ಕೆ ಶಾರ್ಟ್ಸ್ ಇರಲಿಲ್ಲ, ಎಲ್ಲ ಹಳೇದಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಒಂದೆರಡು ಶಾರ್ಟ್ಸ್ ತೊಗೊಂಬಂದೆ. ಸೊ ನನಗೆ ಅಲ್ಲಿ ಅವ್ನು ಕರ್ಕೊಂಡೋಗಿರ್ಲಿಲ್ವಲ್ಲ, ಸೊ ಸೈಜ್ ಗೊತ್ತಾಗಲಿಲ್ಲ ನನಗೆ, ಅದಕ್ಕೋಸ್ಕರ ಒಂದೆರಡು ಮಾತ್ರ ಎತ್ಕೊಂಡು ಬಂದೆ. ಇಲ್ಲಾಂದರೆ ಇನ್ನೊಂದೆರಡು ಎತ್ಕೊಂಡ್ಬರ್ತಾ ಇದ್ದೆ ಡೈಲಿ ವೇರ್ಗೆ ಹಾಕೊಳ್ಳೋದಕ್ಕೆ ಅಂದ್ಬಿಟ್ಟು ಅದನ್ನೇ ತೊಗೊಂಡು ತೋರಿಸ್ತೀನಿ ಏನು ತಂದಿದ್ದೀನಿ ಅಂತ. ಸೊ ಇದೊಂದು ಶಾರ್ಟ್ಸು, ಒಂಥರ ಬ್ಲೂ ಕಲರ್ ಚೆಕ್ಸು, ಇದು ಏಯ್ಟಿ ರುಪೀಸ್ ಕಾಟನ್ ಶಾರ್ಟ್ಸ್. ಇದು ಚೆನ್ನಾಗಿದೆ ಕ್ವಾಲಿಟಿ, ನನಗೆ ಇಷ್ಟ ಆಯಿತು, ಅದಕ್ಕೆ ತೊಗೊಂಡಿದ್ದ ಸರ್. ನೆಕ್ಸ್ಟ್ ಇದೊಂದು ಶಾರ್ಟ್ಸ್ ತೊಗೊಂಡು ಬಂದೆ, ಇದು ಅಷ್ಟೇ ಏಯ್ಟಿ ರುಪೀಸ್ ಇದು.
ನೋಡ್ತೀನಿ ಎಷ್ಟು ಅಂತ. Eighty rupees eighty rupees ಇದು ಕೂಡ ಫ್ರೀಯಾಗಿ ಕಂಫರ್ಟಬಲ್ ಆಗಿರುತ್ತೆ ಅವನಿಗೆ ಅಂದ್ಬಿಟ್ಟು ಇದು ಒಂದು ಶಾರ್ಟ್ಸ್ ತೊಗೊಂಡ್ಬಂದೆ. ಈಗ ಸಮ್ಮರಲ್ಲಿ ಇವಾಗ ಫ್ರೀಯಾಗಿರೋವಂಥದ್ದೇ ನನಗೂ ಕೂಡ ಇಷ್ಟ, ಅವನು ಅದೇ ಥರ ಇಷ್ಟಪಡ್ತಾನೆ ಹಂಗಾಗಿ. ಸೊ ಇನ್ನೊಂದು ಎರಡು ಟೀ ಶರ್ಟ್ ತೊಗೊಂಡ್ಬಂದೆ. ಲಾಸ್ಟ್ ಟೈಮ್ ನನ್ನ ಹಸ್ಬೆಂಡ್ ತೊಗೊಂಡು ಬಂದು ತೊಗೊಂಡಿದ್ರು ತ್ರೀ ಅಂದರೆ ಫುಲ್ ಸ್ಲೀವ್ಸ್ ಇರೋದು ಈ ಥರ ಒಂದು ಟೀ ಶರ್ಟ್ ತೊಗೊಂಡಿದ್ರು. ಅದು ಅವ್ನಿಗೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಅದನ್ನು ಅವ್ರಿಗೆ ಹಾಕೊಳ್ಳೋಕ್ಕೆ ಕೊಡ್ತಾ ಇರಲಿಲ್ಲ, ಇವನೇ ಹಾಕೊಂಡು ಹಾಕೊಂಡು ಇದು ಮಾಡ್ತಾ ಇದ್ದ ಅಂದ್ಬಿಟ್ಟು ಅದೇ ಥರ ಟೀ ಶರ್ಟ್ ಸಿಕ್ತು. ಬಟ್ ಏನಂದರೆ ಇದು ಹಾಫ್ ಸ್ಲೀವ್ಸ್ ಇರೋದು ಸಿಕ್ತು. ಸೊ ಹಾಫ್ ಸ್ಲೀವ್ಸ್ ಇರೋದು ಸಿಕ್ತು, ಸೇಮ್ ಮಾಮ್ ಆ ಥರ ಇರೋದೇ ಇದೇ ಥರ ಟೀ ಶರ್ಟನ್ನೇ ಅವರು ತೊಗೊಂಡಿದ್ದು, ಬಟ್ ಫುಲ್ ಸ್ಲೀವ್ಸ್ ಇರೋದು. ಸೊ ಇದು ಹಾಫ್ ಸ್ಲೀವ್ ಸಿಕ್ತಲ್ಲ ಅಂದ್ಬಿಟ್ಟು ಇದು ನಾನು ತೊಗೊಂಡು ಬಂದೆ. ಸೊ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇಲ್ಲಿ ಏನು ಗೊತ್ತಾ, vishalmart ಕ್ಲಾತ್, ಅದರಲ್ಲೂ ಗಂಡು ಮಕ್ಳ ಕ್ಲಾತ್ ನನಗೆ ಇಷ್ಟ ಆಗುತ್ತೆ. ಸೊ ವುಮೆನ್ಸ್ ಸೆಕ್ಷನಲ್ಲಿ ನನಗೆ ಏನೂ ಇಷ್ಟ ಆಗಿಲ್ಲ. ಜನ ತುಂಬ ಇದ್ದರು, ಆದರೂ ಕೂಡ ಒಂಥರ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆರಿಸ್ಬಿಟ್ಟಿದ್ರು ಅಂತ ಅಂದ್ಕೊಳ್ತೀನಿ. ಸೊ ಜೆಂಟ್ಸಲ್ಲೂ ಏನು ಅಷ್ಟೊಂದು ಈ ಸಲ ಕಲೆಕ್ಷನ್ಸ್ ಇರಲಿಲ್ಲ. ಹಸ್ಬೆಂಡ್ ಕೂಡ ತೊಗೊಳ್ತೀನಿ ಅಂತಲೇ ಬಂದಿದ್ದವ್ರು ಅಲ್ಲಿಗೆ, ಬಟ್ ಅಲ್ಲೇನು ಆ ಥರ ಹೇಳ್ಕೊಳ್ಳೋ ಥರ ಕಲೆಕ್ಷನ್ ಇರಲಿಲ್ಲ. ಸೊ ಹಂಗಾಗಿ ಅವ್ರು ತಗೊಳ್ಳಿಲ್ಲ. ಇವ್ರು ಅಲ್ಲೇ ಸೊಪ್ಪು ತರಕಾರಿ.
ಡೈಲಿ ಬರ್ತಾರೆ
ಸೊ ಹಂಗಾಗಿ ಅವರೇನು ತಗೊಳ್ಳಿಲ್ಲ, ನನಗೆ ಬೇಡ ಅಂತ ಹೇಳ್ಬಿಟ್ಟು.
ತರಕಾರಿ.
ಆಮೇಲೆ ಇದನ್ನ ಇವನು ನಾನು three fourth full sleeves try ಮಾಡ್ತೀನಿ ಅಂತಿದ್ದ, ಇದೇ ಚೆನ್ನಾಗಿ ಕಾಣುತ್ತೆ ಹಾಕೊಳ್ಳೋ ಅಂತ ಹೇಳ್ಬಿಟ್ಟು ಇದನ್ನ ಇದು ಮಾಡಿದ್ದು. ಹಂಗೂ ಇಲ್ಲ ಅಂದರೆ ಹಸ್ಬೆಂಡ್ಗೂ ಕೂಡ ಆಗುತ್ತೆ, ಇವನದೇ ಸೇಮ್ ಸೈಜ್ ಹಸ್ಬೆಂಡ್ ಇಬ್ಬರು ಹಾಕೋತಾರೆ. ಸೊ ಇದು ಒಂದು ಟೀ ಶರ್ಟ್ ತೊಗೊಂಡೆ. ಇದ್ರದ್ದು ಟೀ ಶರ್ಟ್ ಬಂದ್ಬಿಟ್ಟು ಪ್ರೈಸು ಒನ್ ನೈಂಟಿ ನೈನ್. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ.
ಅದು
ಸೊ ಸ್ಲೀವ್ಸಲ್ಲಿ ಈ ಥರ ಡಿಸೈನ್ ಕೊಟ್ಟಿದ್ದಾರೆ.
ಅದೆಷ್ಟು? ಅದು
ಯಾವುದು ಅದು ಗೊತ್ತಿಲ್ಲ ಎಷ್ಟು ಅಂತ. ಸೊ ಇನ್ನೊಂದು ಟೀ ಶರ್ಟ್ ಬಂದ್ಬಿಟ್ಟು ಈ ಥರ ತೊಗೊಂಡಿದ್ದೀನಿ. ಬಟ್ ಈ ಥರ ಟೀ ಶರ್ಟ್ ನನ್ನ ಮಗನಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಅಂದ್ಕೊಂಡೆ ನಾನು ಹೆಂಗೆ ಕಾಣ್ತೋ ಏನೋ ಅಂಥೇಳಿ, ಬಟ್ ಈ ಥರ ಟೀ ಶರ್ಟ್ ಅವನಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಇದರಲ್ಲೇ ಒಂದು ಮೂರು ನಾಲ್ಕು ಪ್ಯಾಟರ್ನ್ ಇತ್ತು. ನೋಡೋಣ ನೆಕ್ಸ್ಟ್ ಟೈಮ್ ಏನಾದ್ರು ಹೋದರೆ ಇದೇ ಥರ ಇನ್ನೊಂದು ಮೂರು ನಾಲ್ಕು ಟೀ ಶರ್ಟ್ ತೊಗೊಂಬಂದಿರ್ತೀನಿ ನನ್ನ ಮಗನಿಗೆ. ಸೊ ಚೆನ್ನಾಗಿ ಕಾಣ್ತಾ ಇತ್ತು ಅವನಿಗೆ, ಅದಕ್ಕೋಸ್ಕರ ಇಷ್ಟ ಆಯಿತು ಇದು ಒಂದು ಟೀ ಶರ್ಟು. ಸೊ ಇದು ಕೂಡ ಅಷ್ಟೇ one ninety nine. Buy two forty rupees ಏನೋ ಆಫ್ ಇತ್ತು. ಮತ್ತು ಬೈ ತ್ರೀ ಎಷ್ಟು ಸಿಕ್ಸ್ಟಿ ರುಪೀಸ್ ಏನೋ ಆಫ್ ಇತ್ತು ಇದರಲ್ಲಿ. ಸೊ ಎರಡು ತೊಗೊಂಡಿರೋದಕ್ಕೆ ಟೂ ಅಲ್ಲ ಫೋರ್ ಹಂಡ್ರೆಡಲ್ಲಿ ಫಾರ್ಟಿ ರುಪೀಸ್ ಆಫ್ ಆಗಿರುತ್ತೆ ಇದು. ಸೊ ಈ ಥರ ಟೀ ಶರ್ಟ್ ತೊಗೊಂಡು ಇದಂತೂ ತುಂಬ ಇಷ್ಟ ಆಯ್ತು ನನಗೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅವನಿಗೆ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಛತ್ರಿ ತೊಗೊಂಡೆ. ಈಗ ಅವನ್ನ ಕರ್ಕೊಂಬರೋಕ್ಕೆಲ್ಲ ಹೋಗ್ತೀನಿ, ಅಥವಾ ನಮ್ಮ ಮನೇಲಿ ಅದು ಹಳೇದಿರೋದು ಒಂದು ಛತ್ರಿ ಕಿತ್ತೋಗ್ಬಿಟ್ಟಿದೆ. ಸೊ ಹಾಗಾಗಿ ಎಮರ್ಜೆನ್ಸಿಗೆ ಇರಲಿ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ಏನಂದರೆ ಒನ್ ಫಾರ್ಟಿ ರುಪೀಸ್ ಏನೋ ಇದೆ ಇದು.
ಸೊ ಒನ್ ಫಾರ್ಟಿ ರುಪೀಸ್ ಇದೆ. ಬಿಸಿಲಿಗೆ ಆಗುತ್ತೆ, ಬಟ್ ಮಳೆ ಅಂತಂದರೆ ಜಿಡಿ ಮಳೆ ಬಂದರೆ ಆಗತ್ತಷ್ಟೇ. ಸೊ ಜೋರಾಗಿ ಥಂಡರ್ಸ್ಟೋಮ್ ಎಲ್ಲ ಬರುತ್ತಲ್ಲ, ಆ ಟೈಮಲ್ಲಿ ಕಷ್ಟ ಇದು, ಯಾಕೆಂದರೆ ಅಷ್ಟೊಂದು ಸ್ಟ್ರೆಂತ್ ಇಲ್ಲ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು one forty nine rupees. So ಅಷ್ಟಕ್ಕಿಷ್ಟೇ. ನೀವು ಚಿಕ್ಕಪೇಟೆಗೆ ಎಲ್ಲಾರು ಹೋದಾಗ ತೊಗೊಂಡು ಬರೋಣ, ಚೆನ್ನಾಗಿರೋದು ನೋಡಿ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಈಗ ಸದ್ಯಕ್ಕೆ ಎಮರ್ಜೆನ್ಸಿಗೆ ಇರಲಿ ಅಂದ್ಬಿಟ್ಟು ಇದೊಂದು ಛತ್ರಿ ತೊಗೊಂಡು ಬಂದೆ. ಅದಾದಮೇಲೆ ಕೊಡ ಇಲ್ಲದು ಪಿಲ್ಲೋ ಎಲ್ಲೋ ಇದೊಂದು ಸೆಂಟರ್ ಪಿಲ್ಲೋ ತೊಗೊಂಡಿದ್ದೀನಿ. ಇದು ನನಗಲ್ಲ, ನನ್ನ ಫ್ರೆಂಡಿಗೆ. ಈ ಥರ ನನ್ನ ಹತ್ರ ಇದೆ ಆಲ್ರೆಡಿ. ಇದು ನನ್ನ ಫ್ರೆಂಡ್ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳಿಗೊಂದು ತೊಗೊಂಡ್ಬಂದಿದ್ದೀನಿ. ಇದೊಂದು ಸೆಂಟರ್ ಪಿಲ್ಲೋ ಇದೊಂದು ತೊಗೊಂಡು ಬಂದೆ ಅಷ್ಟೇ. ಅಷ್ಟೇ ನಾನು vishalmart ತೊಗೊಂಡು ಬಂದಿರೋಂಥದ್ದು.
ಅದು ಅದು ಸಾಲ್ಟ್.
ಇದು ಸಾಲ್ಟು, ಸಾಲ್ಟ್ ಪೆಪ್ಪರ್ ಏನಾದರೂ ಹಾಕ್ಕೊಳ್ಳೋದಕ್ಕೆ ಆಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದು. ಇದು glass jar, sixty nine rupees. ಇದಕ್ಕೆ ಮುಂಚೆ meeshoನಲ್ಲಿ ತರಿಸಿದೆ ಪ್ಲಾಸ್ಟಿಕ್ದು. ಬಟ್ ಏನು ಗೊತ್ತಾ, ಅದು ಪ್ಲಾಸ್ಟಿಕ್ ಒಳಗಡೆ ಉಪ್ಪು ಒಂಥರ ಇದು ವೆಟ್ ಥರ ಆಗ್ಬಿಡ್ತಾಯಿತ್ತು, ಹಿಂಗೆ ಹಾಕಿದ್ರೆ ಬರ್ತಾನೆ ಇರಲಿಲ್ಲ. ಸೊ ಹಂಗಾಗಿ ಗ್ಲಾಸ್ ಜಾರ್ ತೊಗೊಂಡ್ರೆ ಇದಾಗುತ್ತೆ ಅಂತ ಹೇಳಿ ಗ್ಲಾಸ್ ಜಾರ್ ತೊಗೊಂಡಿದ್ದು. ಆಲ್ಮೋಸ್ಟ್ ಅಲ್ಲಿ ಹಸ್ಬೆಂಡ್ ಏನು ಗೊತ್ತಾ, ಉಪ್ಪು ಖಾರ ಮಿಕ್ಸ್ ಯಾವ್ದಾದ್ರು ಒಂದು ಬಟ್ಲು ತಗೋ, ಉಪ್ಪು ಖಾರ ಮಿಕ್ಸ್ ಮಾಡು, ಅದನ್ನು ಸೌತೆಕಾಯಿಗೆ ಅದಕ್ಕೆ ಇದಕ್ಕೆ ಹಾಕೊಂಡು ತಿಂತಾಯಿದ್ರು. ಮತ್ತು ಆ ನೆಕ್ಸ್ಟ್ ಆ ಬಟ್ಲು ಬಿಟ್ಬಿಟ್ಟು ನೆಕ್ಸ್ಟ್ ಇನ್ನೊಂದ್ಸಲ ಇನ್ನೊಂದು ಬಟ್ಲು ಅದೇ ಥರ ಮಾಡಿ ಮಾಡಿ ಇಟ್ಬಿಡ್ತಾರೆ. ಸೊ ಹಾಗಾಗಿ ಒಂದ್ಸಲ ನಾನು ಮಾಡಿ ಇಟ್ಟರೆ ಅವ್ರಿಗೆ ಈಸಿ ಆಗುತ್ತೆ ಹಾಕೊಂಡು ತಿನ್ನೋಕ್ಕೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದು ಬಂದ್ಬಿಟ್ಟು ಗ್ಲಾಸ್ ಜಾರ್ ಇರೋವಂಥದ್ದು. ಸೊ ಕ್ವಾಲಿಟಿ ಚೆನ್ನಾಗಿದೆ, ಸಿಕ್ಸ್ಟಿ ನೈನ್ ರುಪೀಸ್ ಇತ್ತು. ಸೊ ಅದೊಂದು ತೊಗೊಂಬಂದೆ. ಇದಿಷ್ಟೇ ನಾನು vishalmart ತೊಗೊಂಡು ಬಂದಿರೋಂಥದ್ದು. ನೆಕ್ಸ್ಟು meeshoಯಿಂದ ನಾನೊಂದು ರೆಡಿ ಬ್ಲೌಸ್ ತರಿಸಿದೆ. ಅಂದರೆ ಮಲ್ಟಿ ಕಲರ್ದು ಎಲ್ಲ, ಅಂದರೆ ಒಂದಷ್ಟು ಸೀರೆಗಳಿಗೆ ಮ್ಯಾಚ್ ಆಗಲಿ ಅನ್ನೋ ಥರ ಮಲ್ಟಿ ಕಲರಲ್ಲಿ ನಾನೊಂದು ಬ್ಲೌಸ್ ತರಿಸಿದೆ. ನಾನು ಆ್ಯಕ್ಚುಲಿ ಏನು ಗೊತ್ತಾ, ಉಕ್ಕಿರೋವಂಥ ಬ್ಲೌಸು ಇಷ್ಟಪಡಲ್ಲ meeshoನಲ್ಲಿ, ಚೆನ್ನಾಗಿ ಬರಲ್ಲ ಕ್ವಾಲಿಟಿ ಅಂದ್ಬಿಟ್ಟು. ಈ ಸಲ ನೋಡೋಣ ಅಂತೇಳಿ ತರಿಸಿದೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್. ನನಗಂತೂ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಸೊ ಚೆನ್ನಾಗಿದೆ, ನನಗೆ ಕ್ವಾಲಿಟಿ ಕೂಡ ಇಷ್ಟ ಆಯಿತು, ಮತ್ತು ಸ್ಟಿಚಿಂಗ್ ವೈಸು ಕೂಡ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿ ಅನಿಸ್ತು. ಸೊ ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡ್ಬೋದು ಈ ಒಂದು ಬ್ಲೌಸು ನೆನ್ನೆ ಹಾಕೊಂಡು ನೋಡಿದೆ, ಸ್ವಲ್ಪ ಲೂಸ್ ಇದೆ ನನಗೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಲೂಸ್ ಇದೆ. ಬಟ್ ಲೂಸ್ ಇದ್ದರೆ ಏನು ಗೊತ್ತಾ, ಫಿಟ್ ಮಾಡ್ಕೊಳ್ಬೋದು, ಬಟ್ ಟೈಟ್ ಆಗಿಬಿಡ್ತು ಅಂದರೆ ಕಷ್ಟ. ಹಾಗಾಗಿ ನಾನು ಒಂದು ಸೈಜ್ ದೊಡ್ಡದೇ ತರಿಸಿದೆ. ನಾನು ತರಿಸಿರೋ ಸೈಜ್ ಬಂದು forty, so thirty eight size ಆಗಿದ್ದರೆ ಸಾಕಾಗ್ತಾಯಿತ್ತು ನನಗೆ. ನೋಡ್ಬೋದು ಮಲ್ಟಿ ಕಲರು ಬ್ಲೌಸು. ಇದು ಬಂದ್ಬಿಟ್ಟು ಒಂಥರ ಸಿಲ್ಕ್ ಕ್ಲಾತಲ್ಲಿದೆ, ಮತ್ತು ಅಲ್ಲಲ್ಲೇ ಒಂಥರ ನಕ್ಕಿ ಅಂತ ಹೇಳ್ತಾರಲ್ಲ, ಸೊ ಅದನ್ನು ಕೂಡ ಹಾಕಿದ್ದಾರೆ. ವಿಡಿಯೋದಲ್ಲಷ್ಟು ಗೊತ್ತಾಗ್ತಾ ಇಲ್ಲ ಅಂದ್ಕೊಳ್ತೀನಿ, ಕ್ಯಾಮ್ರಾದಲ್ಲಷ್ಟು ಗೊತ್ತಾಗ್ತಾ ಇಲ್ಲ, ಸಣ್ಣದಾಗಿ ಹಾಕಿದ್ದಾರೆ. ಸೊ ಥ್ರೆಡ್ ವರ್ಕ್ ಕೂಡ ಇದೆ, ಜೊತೆಗೆ ನಕ್ಕಿ ಕೂಡ ವರ್ಕ್ ಮಾಡಿದ್ದಾರೆ. ಬಟ್ ಏನಂದರೆ ಈ ಕ್ಯಾಮ್ರಾದಲ್ಲಿ ಅದು ತೋರಿಸ್ತಾ ಇಲ್ಲ ಅಷ್ಟೇ. ನೋಡ್ಬೋದು ಈ ಥರ ನಕ್ಕಿ ನಕ್ಕಿ ಥರ ಕೊಟ್ಟಿದ್ದಾರೆ. ಸಣ್ಣದಾಗಿದೆ ಅದು, ಒಂಥರ ಗೋಲ್ಡನ್ ಇದರಲ್ಲಿ, ಮತ್ತು ಥ್ರೆಡ್ ವರ್ಕ್ ಕೂಡ ಇದೆ ಇದು. ಸೊ ಕ್ಲಾತ್ ಮಾತ್ರ ಕ್ಲಾತ್ ವೈಸ್ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸೊ ಫ್ರಂಟ್ ಬಂದ್ಬಿಟ್ಟು V neck, V neck almost ನಾನು ಇಷ್ಟನೇ ಪಡಲ್ಲ. ಸೊ ಅಂಥದ್ರಲ್ಲೂ ಕೂಡ ವಿ ನೆಕ್ ನನಗೆ ಇಷ್ಟ ಆಯಿತು. ಮತ್ತು ಬ್ಯಾಕ್ ಸೈಡಲ್ಲಿ ಬೋಟ್ ನೆಕ್ ಥರ ಕೊಟ್ಟಿದ್ದಾರೆ. ಯಾವುದೇ ಒಂದು ಪ್ಲೇನ್ ಸ್ಯಾರಿಗೆ ಮಿಕ್ಸ್ ಮ್ಯಾಚ್ ಮಾಡಿ ಉಟ್ಕೊಳ್ಬೋದು ಅಂತ ಹೇಳ್ಬಿಟ್ಟು. ಮತ್ತು ಇವಾಗೆಲ್ಲ ಸೆಮಿ ಕ್ರೇಪ್ ಆ ಥರದ್ದೆಲ್ಲ ಬರುತ್ತಲ್ಲ ಪ್ಲೇನ್ ಕಲರಲ್ಲಿ, ಸೊ ಅದನ್ನು ಕೂಡ ಉಟ್ಕೊಳ್ಬೋದು ಅಂತ ಹೇಳಿ ನಾನು ಅಂದ್ಕೊಂಡು ಇದೊಂದು ಬ್ಲೌಸನ್ನು ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಕೊಟ್ಟಿರೋದು may be three hundred something ಆ ಥರ ಅಂದ್ಕೊಳ್ತೀನಿ. ಪ್ರೈಸ್ ಮೆನ್ಷನ್ ಮಾಡ್ತೀನಿ ಅಂತ. ಇದ್ರದ್ದು ಒರಿಜಿನಲ್ ಪ್ರೈಸ್ ಬಂದು ಟೂ ಫೋರ್ ನೈನ್ ನೈನ್ ಇದೆ, ಬಟ್ ನಾನು ಕೊಟ್ಟಿರೋದು ತ್ರೀ ಹಂಡ್ರೆಡ್ ಏನೋ ಕೊಟ್ಟಿದ್ದೀನಿ. ಮೆನ್ಷನ್ ಮಾಡ್ತೀನಿ. ಮತ್ತು ಏನಾದ್ರು ಇದ್ರದ್ದು ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ ಅಂತ ನಾನು ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ನಂಗೆ ತುಂಬ ಇಷ್ಟ ಆಯಿತು. ಸ್ಲೀವ್ಸ್ ಎಲ್ಲ ಸ್ವಲ್ಪ ಲೂಸ್ ಅನಿಸುತ್ತೆ, ಸೊ ಅದನ್ನು ನಾನು ಆಲ್ಟರ್ ಮಾಡ್ಕೊಳ್ತೀನಿ, ನನ್ನ ಫಿಟ್ಟಿಂಗಿಗೆ ಆಲ್ಟರ್ ಮಾಡ್ಕೊಳ್ತೀನಿ. ಸೊ ಫಸ್ಟ್ ಟೈಮ್ ಈ ಥರದ್ದು ಒಂದು ಬ್ಲೌಸು ನಾನು meesho ನಲ್ಲಿ ಇಷ್ಟಪಟ್ಟಿರೋವಂಥದ್ದು. ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಮತ್ತು ಸಾಫ್ಟಾಗೂ ಇದೆ. ಆ ಥರ ಒಂಥರ ರಫ್ ಆ ಥರ ಎಲ್ಲ ಏನಿಲ್ಲ, ಪ್ಯಾಡೆಡ್ ಆಗಿ ಬರಲ್ಲ, ನಾರ್ಮಲ್ ಆಗಿ ಬರುವಂಥದ್ದು. ಸೊ ಹಾಗಾಗಿ ಇದನ್ನು ಮತ್ತು ಫ್ರಂಟಲ್ಲಿ ಹುಕ್ಕನ್ನು ಕೊಟ್ಟಿದ್ದಾರೆ. ಪ್ರಿನ್ಸ್ ಕಟ್ ಬ್ಲೌಸ್ ಇದೆ ಇದು. ಇಷ್ಟು ಈ ಬ್ಲೌಸ್ ಬಗ್ಗೆ ನಾನು ಹೇಳಬೇಕು. ಇದನ್ನ ನೈಟ್ ನಿನ್ನೆ ನೈಟ್ ನಾನು vishalmart ಲ್ಲಿ ಇದ್ದಾಗ ರಿಸೀವ್ ಆಗಿದ್ದಂಥದ್ದು. ಸೊ ಹಾಗಾಗಿ ಚೆನ್ನಾಗಿದೆ. ಮತ್ತು ಏನು ಗೊತ್ತಾ, ನಾನು ಆರ್ಡ್ರ್ ಮಾಡಿ ಟು ವಿತಿನ್ ಟೂ ಡೇಸಲ್ಲೇ ನನಗೆ ಇದು ರಿಸೀವ್ ಆಯಿತು. meesho ನಲ್ಲಿ ಆಲ್ಮೋಸ್ಟ್ ತುಂಬ ಲೇಟ್ ಆಗುತ್ತೆ ರಿಸೀವ್ ಆಗೋದು, ಬಟ್ ವಿತಿನ್ ಟೂ ಡೇಸಲ್ಲಿ ನನಗೆ ಈ ಒಂದು ಬ್ಲೌಸ್ ರಿಸೀವ್ ಆಗಿದೆ. ಸೊ ಹಾಗಾಗಿ ನೀವು ಏನಾದರೂ ಸರ್ಚ್ ಮಾಡ್ತಾ ಇದ್ದರೆ ನಿಮಗೂ ಹೆಲ್ಪ್ ಆಗಲಿ ಅಂತೇಳಿ ಇದನ್ನು ಶೇರ್ ಮಾಡಿದೆ. ಮತ್ತು ಇನ್ನೊಂದು ಕುರ್ತಾ ಕೂಡ ತರಿಸಿದ್ದೆ ನಾನು, ಬಟ್ ಅದು ನಿಜವಾಗ್ಲೂ ಎಷ್ಟು ವರ್ಸ್ಟ್ ಆಗಿದೆ ಅದರದ್ದು ಸ್ಟಿಚಿಂಗ್ ಅಂತ ಹೇಳಿದ್ರೆ ನನಗೆ ತುಂಬ ಬೇಜಾರಾಯಿತು. ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಡ್ರೆಸ್ಸಿಗೆ ಲೈನಿಂಗ್ ಕೂಡ ಆ ಡ್ರೆಸ್ ಜೊತೆನೇ ಸ್ಟಿಚ್ ಮಾಡಿಬಿಟ್ಟಿದ್ದಾರೆ. ಈ ಏನು ಈ ಡ್ರೆಸ್ ಬರುತ್ತಲ್ಲ, ಸೊ ಆ ಡ್ರೆಸ್ ಜೊತೆಗೆ ಲೈನಿಂಗ್ ಕೂಡ ಸ್ಟಿಚ್ ಆಗಿದೆ ನೋಡ್ಬೋದು. ಸೊ ಈ ಥರ ಸ್ಟಿಚ್ ಆಗಿಬಿಡ್ತು ಅಂತ ಹೇಳಿದ್ರೆ ಫಿಟ್ಟಿಂಗೇ ಇರೋದಿಲ್ಲ. ಅದು ಹೆಂಗೆ ಕಾಣ್ತಾ ಇತ್ತು ಅಂದರೆ ಅಷ್ಟು ವರ್ಸ್ಟಾಗಿ ಕಾಣ್ತಾ ಇತ್ತು ನನಗೆ. ಸೊ ಹಾಗಾಗಿ ನಾನು ಇದನ್ನು ರಿಟರ್ನ್ ಹಾಕಿದ್ದೀನಿ. ಸೊ ಇದರದ್ದು ಲಿಂಕ್ ಮಾತ್ರ ಕೇಳಬೇಡಿ, ನಾನು ಖಂಡಿತ ಕೊಡೋದಿಲ್ಲ. ತುಂಬಾ ಸ್ಟಿಚಿಂಗ್ ಅಷ್ಟು ಚೆನ್ನಾಗಿಲ್ಲ, ಪ್ರಾಪರ್ ಆಗಿಲ್ಲ ಇದು. ಸೊ ಆ ಸ್ಟಿಚಿಂಗ್ ಪ್ರಾಬ್ಲಮಿಂದ ಡ್ರೆಸ್ಸು ಹಾಳಾಯಿತು. ಮತ್ತು ಈ ಒಂದು ದುಪಟ್ಟ ಕೂಡ ಇತ್ತು ಅದಕ್ಕೆ, ಬಟ್ ನನಗಿಷ್ಟ ಆಗಿಲ್ಲ. ಸೊ ಹಾಗಾಗಿ ಇದನ್ನು ರಿಟರ್ನ್ ಹಾಕ್ತಾ ಇದ್ದೀನಿ. ಸುಮ್ಮನೆ ಹಾಗೆ ಶೇರ್ ಮಾಡಿದೆ ಅಷ್ಟೇ. ಆ ಒಂದು ಲೈನಿಂಗ್ ಏನಿದೆ ಅದು ಮೇನ್ ಫ್ಯಾಬ್ರಿಕ್ ಜೊತೆ ಟಚ್ ಅಟ್ಯಾಚ್ ಆಗಿಲ್ಲ ಅಂದರೆ ಚೆನ್ನಾಗಿರ್ತಾ ಇತ್ತು. ಸೊ ಇದಿಷ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಲೇ ನಾನು ಮಾರ್ನಿಂಗೇನೆ vlog ನ ಕಂಟಿನ್ಯೂ ಮಾಡಿದೆ. ಇನ್ಮೇಲೆ ಇವಾಗ ನಾನು ಎಲ್ಲ ಮನೆ ಸ್ವಲ್ಪ ಕ್ಲೀನಿಂಗ್ ಕೂಡ ಮಾಡ್ಕೊಳ್ಬೇಕು, ಎಲ್ಲ ತೆಗೆದ್ಬಿಟ್ಟು ಇದೆಲ್ಲ ಮಾಡ್ಕೊಳ್ಳೋಣ ಅಂದರೆ ನನ್ನ ಮಗ ಕಾಲು ಬೇರೆ ಮಾಡ್ಕೊಂಡು ಕೂತ್ಕೊಂಡಿದ್ದಾನೆ, ನಾನು ಒಬ್ಬಳೇ ಮಾಡಬೇಕು ಇವಾಗ. ಇವತ್ತು ಅವ್ನು ಹೋಗಿಲ್ಲ ಸ್ಕೂಲ್ಗೆ, ಇವತ್ತು ಬಂದ್ಬಿಟ್ಟು ಮ್ಯೂಸಿಕ್ ಅಸೆಸ್ಮೆಂಟ್ ಇತ್ತು. ಸೊ ಅವನು ಈ ಥರ ಕಾಲು ಪ್ರಾಬ್ಲಮ್ ಇರೋದ್ರಿಂದ, ಸೊ ಅವನ ಕಾಲಿಗೆ ಪ್ರಾಬ್ಲಮ್ ಆಗಿರೋದ್ರಿಂದ ಅವನ್ನ ಕಳಿಸಿಲ್ಲ ನಾನು ಅಷ್ಟೇ. ಅದೇನು ಇಂಪಾರ್ಟೆಂಟ್ ಅಲ್ಲ ಅಂದ್ಕೊಂಡು ಕಳಿಸಿಲ್ಲ. ಸೊ ಆಮೇಲೆ ಬೇಕಾದರೂ ನಾಳೆನೂ ಕೂಡ ಹೋಗಿ ಒಂದೆರಡು ನಿಮಿಷ ಮಾಡಿ ಬರ್ಬೋದಲ್ವ, ಅದು ಹೇಳ್ಬಿಟ್ಟು ಬರ್ಬೋದಲ್ವಾ.
ಹೇಳ್ಬೋದಲ್ವ, ಅದರಲ್ಲಿ ಏನಿದೆ, ಒಂದು ಮೂರು ಸಾಂಗ್ ಕೇಳ್ತಾರಲ್ವಾ?
ಇಲ್ಲ, ಒಂದೊಂದ್ಸತಿ ಆಮೇಲೆ ಪ್ರಿಂಟ್ ಆಗ್ಬಿಡುತ್ತೆ.
ಹೌದಾ? ಹ್ಞೂ, ಮಿಸ್ ಆಯ್ತು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಕೇಳಿ ನೋಡು, ರಿಕ್ವೆಸ್ಟ್ ಮಾಡ್ಕೊ, ಈ ಥರ ಕಾಲು ಈ ಥರ ಆಗಿದೆ ಅಂತೇಳಿ.
ಪ್ರಿಂಟ್ ಆದ್ಮೇಲೆ ಅದನ್ನ ಇದು ಅರ್ಧ
ಏನು ಅಷ್ಟು ಬೇಗ ಪ್ರಿಂಟ್ ಆಗಲ್ಲ, ನಾನು ಫೋನ್ ಮಾಡಿ ಕೇಳ್ತೀನಿ ಬಿಡು. ಸೊ ಹಂಗಾಗಿ ಅವನ್ನ ಇವತ್ತು ಕಳಿಸಿಲ್ಲ. ನಾಳೆ ಒಂದು ಕನ್ನಡ ಎಕ್ಸಾಮ್ ಇದೆ, ಅದೊಂದು ಮುಗೀತು ಅಂತ ಹೇಳಿದ್ರೆ ಎಕ್ಸಾಮ್ ಮುಗೀತು, ಅದಾದ್ಮೇಲೆ ರಜಾ ಮಜಾ ಅವನಿಗೆ, ನನಗೆಲ್ಲ ಕಷ್ಟ ನನಗೆ. ಈ ಮನೇಲಿದ್ರೆ ಅದು ಇದು ಅಂತ ತಲೆ ತೀರ. ಮತ್ತೆ ಏನು ಮಾಡ್ತಾನೆ, ತುಂಬ ಜೋರಾಗಿ ಟಿ ವಿ ಹಾಕೊಂಡು ಕೂತ್ಕೊಳ್ಳೋದು, ಮತ್ತು ಮನೇಲೆಲ್ಲ ಬಾಲ್ ಎಲ್ಲ ಆಟ ಆಡೋದು, ಈ ಥರ ಎಲ್ಲ ಮಾಡ್ತಾನೆ, ಇರಿಟೇಟ್ ಮಾಡ್ತಾನೆ. ಮತ್ತು ಹೋಗ್ಬಿಟ್ಟು ಹೋಗ್ಬಿಟ್ಟು ಐಸ್ ಕ್ಯೂಬ್ ಎಲ್ಲ ಎತ್ಕೊಂಡು ತಿನ್ನೋದು, ಈ ಥರ ಎಲ್ಲ ಮಾಡ್ತಾನೆ. ನನಗೆ ಅದಕ್ಕೆ ಕೋಪ, ಹೇಳಿದ್ದೀನಿ ಅದಕ್ಕೆ ಫ್ರಿಜ್ನ ಆಫ್ ಮಾಡಿ ಎತ್ತಿಟ್ಬಿಡ್ತೀನಿ ಅಂತೇಳಿ. ಬೇಡ, ಎಲ್ಲೂ ಎತ್ತಿಡಲ್ಲ, ಆಫ್ ಮಾಡಿಬಿಟ್ಟು ಹಂಗೆ ಇಟ್ಬಿಡ್ತೀನಿ ಅಷ್ಟೇ.
ಎಲ್ಲೆತ್ತಿರ್ತೀಯ? ಮತ್ತೆ ಯಾಕೆ ಎತ್ತಿರ್ತೀನಿ?
ಹಾಂ, ಮತ್ತೆ ಇನ್ನೇನು ಮಾಡಲಿ, ಹ್ಞೂ ಫೋಲ್ಡ್ ಮಾಡಿಬಿಟ್ಟು ಹಿಂಗೆ ಎತ್ತಿಟ್ಬಿಡ್ತೀನಿ ಅಷ್ಟೇ ಫ್ರಿಜ್ನ. ಸೊ ಹಿಂಗೆ ಮಾಡ್ತಾನೆ. ನನಗೆ ತಾಪತ್ರಯಗಳು ಇನ್ನು ಸ್ಟಾರ್ಟ್ ಮಾಡ್ತಾನೆ ನನಗೆ ಮನೆಯಲ್ಲಿ ಇರಬೇಕಾದ್ರೆ. ಏನು ಮಾಡೋಕ್ಕಾಗಲ್ಲ, ಎರಡು ತಿಂಗಳು ಪಾಪ, ಹತ್ತು ತಿಂಗಳು ಅವ್ರು ಅನುಭವಿಸಿರ್ತಾರೆ, ಇನ್ನು ಎರಡು ತಿಂಗಳು ನಾವು ಮನೆಯಲ್ಲಿ ಅನುಭವಿಸ್ಬೇಕು. ಏನಂದರೆ ಇದಿರಲ್ಲ ಅಷ್ಟೆ. ಈ ಬೆಳಗ್ಗೆ ಬೆಳಗ್ಗೆ ಎದ್ದು ಅವ್ನಿಗೆ ಓದಿಸು ಬರ್ಸು, ಮತ್ತು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋವೆಲ್ಲ ತೊಂದರೆ ಇರಲ್ಲ ಅಷ್ಟೇ, ಆರಾಮಾಗಿರ್ಬೋದು. ಸೊ ಆಯಿತು, ಇದಿಷ್ಟು ಹೇಳಿ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಟ್ ಕ್ಲೀನಿಂಗ್ ಪ್ರಿಪ್ರೇಷನ್ ಎಲ್ಲ ನಾನು ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ತೀನಿ ಅಂತ. ಈ vlog ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಅಲ್ಲಿವರೆಗೂ thanks for watching.